ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಬಾಯ್ಸ್ಗೆಲ್ಲ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ ನಿಮ್ಗೆ?
ಜವಾಬ್ದಾರಿ ಇಲ್ಲದೆ ಬದುಕ್ತಿರ್ತಾರಲ್ಲ, ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ಸಾಂಗ್ಸ್ ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಸ್ಟೋರಿ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ ಎಲ್ಲ ಹೇಗೆ ಇಷ್ಟ ಆಯ್ತು?
ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಟಿಂಗ್ ಆಗಲಿ, ಎಮೋಷ್ನಲಿ ಎಷ್ಟು ಕನೆಕ್ಟ್ ಆದ್ರೆ ಸಿನಿಮಾ?
ತುಂಬ ಚೆನ್ನಾಗಿದೆ. ಮೇನ್ ಆಗಿ ಸ್ಟೋರಿ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಏನು ಮೆಸೇಜ್ ಕೊಟ್ಟಿದ್ದಾರೆ ಈ ಸಿನಿಮಾ?
ಅದೇ ಹೇಳದ್ನಲ್ಲ ನಾನು, ಇದು ಸೇಮ್ ರಿವ್ಯೂನೇ ಕೊಟ್ಟೆ. ಯಾಕಂದರೆ ಮೇನ್ ಈಗಿನ ಈಗಿನ ಯೂತ್ಸ್ ಎಲ್ಲ ಜವಾಬ್ದಾರಿ ಇಲ್ದಂಗೆಲ್ಲ ಮನೇಲಿ ಸುಮ್ಮನೆ ಲವ್ ಅಂತ ಎಲ್ಲ ಹೋಗೋದ್ರಿಂದ ಜವಾಬ್ದಾರಿ ತೊಗೊಂಡು ಮನೇಲಿ ಎಷ್ಟಿದೆ ಎಫರ್ಟ್ಸ್ ಇದೆ ಹಾಕ್ಬೇಕು ಅನ್ನೋದೆಲ್ಲ ತುಂಬ ಚೆನ್ನಾಗಿ
ಮಾಡಿದ್ದಾನೆ ಅಂತಲ್ಲ, ಒಬ್ಬ ನಾವು ಒಬ್ಬ ಪ್ರೇಕ್ಷಕ ಪ್ರೇಕ್ಷಕಳಾಗಿ ನೋಡಿದಾಗ ಅದು ಎಲ್ಲರ ಮನಸ್ಸು ಮುಟ್ಟುತ್ತೆ. ಇವತ್ತು ಇಷ್ಟು ಜನರ ಮಧ್ಯ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಾ ಇರೋದಂದ್ರೆ ರೋಮಾಂಚನ ಅನಿಸ್ತು. ಎಲ್ಲರೂ ಇದ್ರ ಹಿಂದೆ ನನ್ನ ಮಗ ಅಂತ ಮಾತ್ರ ಅಲ್ಲ, ಇಡೀ ನಮ್ಮ ರಾಜರತ್ನಾಕರನ ಫ್ಯಾಮಿಲಿ ಏನಿದೆ ಅವರು ಪೂರ್ತಿ ಸುಮಾರು ಒಂದು ವರ್ಷದಿಂದ ಊಟ ನಿದ್ದೆ ಎಲ್ಲ ಬಿಟ್ಟು ಕಷ್ಟಪಟ್ಟು ತುಂಬಾನೇ ಪಿಕ್ಚರ್ಗೋಸ್ಕರ ಎಷ್ಟು ಹೋರಾಟ ಮಾಡಿದ್ದಾರೆ ಅಂತ ನಮಗೆ ಗೊತ್ತು. ಸಾಕಷ್ಟು ಏಳುಬೀಳುಗಳು, ಸಾಕಷ್ಟು ಪ್ರತಿ ಹಂತದಲ್ಲೂ ಅಡ್ಡ ಅಡೆತಡೆಗಳು ಎಲ್ಲವನ್ನ ದಾಟ್ಕೊಂಡು ಇವತ್ತು Raja Rathnakara ನಿಮ್ಮ ಮುಂದೆ ಬಂದಿದ್ದಾನೆ. ನಿಜವಾಗ್ಲೂ ಒಂದ್ಸಲ ಒಬ್ ನೀವೊಬ್ರು ಥಿಯೇಟ್ರಿಗೆ ಬನ್ನಿ, ಒಂದ್ಸಲ ಬನ್ನಿ, ಖಂಡಿತ ನಿಮ್ಮ ಫ್ಯಾಮಿಲಿನ ಕರ್ಕೊಂಬರ್ತೀರಿ. ಯಾರೋ ಒಬ್ರು ನಿಮ್ಮ ಫ್ಯಾಮಿಲಿನಲ್ಲಿ ಬದಲಾಗ್ತಾರೆ. ಒಂದ್ಸಲ ಸಿನಿಮಾ ನೋಡಿ, ಅವ್ನು ನಿಮ್ಮನೆ ಮಗ. ದಯವಿಟ್ಟು ಕನ್ನಡ ಜೊತೆ ಆಶೀರ್ವಾದ ಮಾಡಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಹೇಳಿ, ನೀವೆಲ್ಲ ಹೇಳಿದ್ರೆ ನಮ್ಗದು ಖುಷಿ. ನೀವು ಕನ್ನಡ ಜನತೆಗೆ ತಲುಪಿಸ್ಬೇಕು. ಇನ್ಮೇಲೆ ಏನಿದ್ರು ನಿಮ್ಮ ಕೈಯಲ್ಲಿದೆ. ಮಾಧ್ಯಮ ಮಿತ್ರರು ಏನಿದ್ದೀರಿ ನೀವುಗಳು ಕನ್ನಡ ಜನತೆಗೆ ಇದನ್ನು ತಲುಪಿಸ್ಬೇಕು. ಎಲ್ಲರೂ ಥಿಯೇಟ್ರಿಗೆ ಬರೋಂಗೆ ಮಾಡಬೇಕು. ನಮ್ಮ ರಾಜ ರತ್ನಾಕರನ್ಗೆ ಒಂದು ದೊಡ್ಡ ಗೆಲುವನ್ನ ಕೊಡಬೇಕು ಅಂತ ನಿಮ್ಮಲ್ಲಿ ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಕೇಳ್ಕೊಳ್ತೀನಿ.
ಬಡತನದಿಂದ ಬಂದಂಥ ಒಬ್ಬ ವ್ಯಕ್ತಿ ಯಾವ ಥರ ಜೀವನ ಮಾಡ್ಬೋದು, ಯಾವ ಥರ ಅವರು ಡೆವಲಪ್ ಆಗಿ ಯಾವ ಥರ ಬದಲಾವಣೆ ಆಗ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಬಂದು ನೋಡಿದ್ರೆ ಕನ್ನಡ ಒಂದು ಬೆಳವಣಿಗೆ ಆಗಬೇಕು ಅಂತಂದರೆ ಇಂಥ ಫಿಲಮ್ಸ್ ಬರಬೇಕು. ಒಬ್ಬ ಹೀರೋ ಅಂತ ಅನ್ನೋದಕ್ಕಿಂತನೂ ಈ ಫಿಲಮಲ್ಲಿ ತುಂಬ ಇದಿದೆ, ಕತೆ ಸಾರಾಂಶ ತುಂಬ ಚೆನ್ನಾಗಿದೆ, ನೋಡಬೇಕಾಗಿರೋಂಥ ಫಿಲಮ್.
ಸೆಂಟಿಮೆಂಟ್ ಲವ್ ಹೇಗಿದೆ, ಪ್ರೆಸೆಂಟ್ ಬಾಯ್ಸ್ ಹೇಗೆ ಸುಮ್ಮನೆ ಇಟ್ಕೊಂಡು ಗರ್ಲ್ಸ್ನ ಯಾಮಾರ್ಸ್ಕೊಂಡು ಲವ್ ಮಾಡ್ತಿದ್ದಾರೋ ಸೇಮ್ ಸಿಚುವೇಶನ್ ಸೇಮ್ ಫಿಲಮು ಇದೆ. ಇಷ್ಟ ಆಯ್ತು, ಚೆನ್ನಾಗಿದೆ.
ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಅದೇ ಸರ್, ಹುಡುಗರು ತುಂಬಾ ಮೋಸ ಮಾಡ್ತಾರಲ್ವಾ ಹುಡುಗಿರ್ಗೆ. ಅದು ಹುಡುಗಿರು ಹುಡುಗರೇ ಹಂಗೆ ಹೇಳ್ತಾರಲ್ಲ, ಹುಡುಗಿರು ಅದೇ ತರ ಇಷ್ಟಪಡ್ತಾರೆ, ಅದೇ ತರ ಹೇಳ್ತಾರೆ ಹಿಂಗೆ ಅಂತ.
ಓ,
ಸೊ ಅದನ್ನ ಬಿಟ್ಟು ಹುಡುಗರು ಹೇಗಿರ್ಬೇಕು, ಹುಡುಗಿರು ಹೇಗಿರ್ಬೇಕು ಅನ್ನೋದನ್ನ ಇಷ್ಟ ಆಯ್ತು.
ಈಗಿನ ಯೂತಿಗೆಲ್ಲ.
ಮತ್ತೆ ಮನಿ ಮ್ಯಾಟರ್ ಆಗುತ್ತೆ ಅನ್ನೋದು ತೋರಿಸಿದ್ದಾರೆ. ಮತ್ತೆ ಸುಮ್ನೆ ಲವ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಚೆನ್ನಾಗಿದೆ.
ತೋರ್ಸಿದ್ದಾರೆ. ಈಗಿನ ಕಾಲದ ಹುಡ್ಗರು ಹೇಗಿರ್ತಾರೆ, ಹುಡ್ಗಿ ಕೇಳಿದ ತಕ್ಷಣ ದುಡ್ಡು ಕೊಡ್ತಾರೆ ಅಂದ್ರೆ ಎಷ್ಟ್ ಅದ್ರ ಹಿಂದೆಗಡೆ ಇರೋ ಕಷ್ಟನ ಅವ್ರು ತೋರ್ಸಿದ್ದಾರೆ.
ಈ ಸಿಚುವೇಶನ್ ಯಾವ ತರ ನೀವು ಅನುಭವಿಸಿದ್ರ?
ಚೆನ್ನಾಗಿದೆ.
ಈ ಸಿಚುವೇಶನ್ ಯಾವ ತರ ನೋಡಿದ್ರಾ? ಯಾರ ಫ್ರೆಂಡ್ಸ್ ಆಗ್ಲಿ, ಆ ತರ ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲ ಹೇಗ ಅನಿಸ್ತು?
ಚೆನ್ನಾಗಿದೆ. ಫ್ಯಾಮಿಲಿ
ಎಮೋಷನಲಿ ಕನೆಕ್ಟ್ ಆದ್ರ ನೀವು? ಎಮೋಷನಲಿ ಕನೆಕ್ಟ್ ಆದ್ರ?
ಕನೆಕ್ಟ್ ಆಯ್ತು. ಮತ್ತೆ ತಾತ ಆಕ್ಟಿಂಗ್ ಚೆನ್ನಾಗ್ ಮಾಡಿದಾರೆ ಅವರು ಕೂಡ. ಕಣ್ಣಲ್ಲಿ ನೀರ್ ಬರುತ್ತೆ. ಅವ್ರ ಕಣ್ ಅವ್ರು ಕಷ್ಟಪಟ್ಟು ಸಾಕ್ತಿದಾರೆ ಅಲ್ವಾ, ಸೊ ಕಣ್ಣಲ್ಲಿ ನೀರ್ ಬರುತ್ತೆ. ಚೆನ್ನಾಗಿದೆ ಮೂವಿ.
ಇನ್ನೊಂದ್ಸರಿ ನೋಡ್ಬೋದಾ ಸಿನಿಮಾನ? ಸಿನಿಮಾನ ಇನ್ನೊಂದ್ಸರಿ ನೋಡ್ಬೋದಾ?
ಹಾ, ಇನ್ನೊಂದ್ಸತಿ ನೋಡ್ಬೋದು. ಇನ್ನು ಮಾಡ್ಬೋದಿತ್ತು, ಪಾರ್ಟ್ ಟೂ ಮಾಡ್ಬೋದು. ಚೆನ್ನಾಗಿದೆ.
Thank you.